ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡ ರಾಜ್ಯೋತ್ಸವ ಆಚರಣೆಯದು ನಮಗೆ ಒಂದು ಹೆಮ್ಮೆಯ ವಿಷಯ. ನಮ್ಮ ಸರ್ಕಾರದವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು, ಸಿದ್ದರಾಮಯ್ಯನವರು ಗಮನ ಹರಿಸ್ಬೇಕು. ಸಿದ್ದರಾಮಯ್ಯವರು ಕನ್ನಡದ ಬಗ್ಗೆ ಎಲ್ಲ ಅರಿವು ಮೂಡಿಸಲು ಒಂದು ಕಾರ್ಯಕ್ರಮವನ್ನು ಹಮ್ ಹಮ್ಮಿಕೊಳ್ಬೇಕು. ಮತ್ತು ಸಣ್ಣ ಪುಟ್ಟ ಮಕ್ಕಳಿಗೆ ನಾವು ಇಂಗ್ಲೀಷ್ ಮೀಡಿಯಮ್ಗಿಂತ ಕನ್ನಡ ಕನ್ನಡ ಇಂಗ್ಲೀಷು ಬೇಕು, ಕನ್ನಡ ಮೀಡಿಯಮಲ್ಲೂ ಕಲಿಸ್ಬೇಕು. ಕಲಿಸಿ ಆದಮೇಲೆ ಐದನೇ ಕ್ಲಾಸಿಂದ ಇಂಗ್ಲೀಷ್ ಮೀಡಿಯಮಲ್ಲಿ ಕಲಿಸ್ಬೇಕು. ಯಾಕಂದರೆ ಜನರಿಗೆ ಜನರಿಗೆ ಅರಿವು ಬೇಕು, ಇಂಗ್ಲೀಷ್ ಬೇಕು. ಬೇರೆ ಜ ರಾಜ್ಯಗಳೋದ್ರೆ ಇಂಗ್ಲೀಷು ಬೇಕಾಗತ್ತೆ, ಕನ್ನಡ ಒಂದೇ ಬೇಕಾ ಪ್ರಾಮುಖ್ಯತೆ ಕೊಡೋಕ್ಕಾಗಲ್ಲ. ಆದರೆ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಕನ್ನಡಕ್ಕೆ ಪ್ರಾಮುಖ್ಯತೆ ಮೊದಲ ಆದ್ಯತೆ ಕೊಡಬೇಕು. ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋದು ಒಳ್ಳೆಯದು, ದುಂದು ವೆಚ್ಚ ಮಾಡಬಾರ್ದು. ಸಿಂಪಲ್ಲಾಗಿ ಆಚರಣೆ ಮಾಡಿದ್ರೆ ನಮಗೂ ಹೆಮ್ಮೆ ಇರುತ್ತೆ. ಯಾಕಂದರೆ ನಾವು ಕನ್ನಡಿಗರಲ್ಲ, ಅದಕ್ಕೋಸ್ಕರ ನಮಗೆ ಹೆಮ್ಮೆಯ ವಿಷಯ ಅದು. ಆಚರಣೆ ಒಳ್ಳೆಯದು, ಆಡಂಬರ ಮಾಡಿ ದೊಂಬಿ ಗಲಾಟೆ ಮಾಡಿ ಅವೆಲ್ಲ ಮಾಡೋದು ಒಳ್ಳೆಯದಲ್ಲ.
ನಿಜಕ್ಕೂ ನಮ್ಮ ಕನ್ನಡ ಕರ್ನಾಟಕಕ್ಕೆ ಒಂದು ಸುದಿನ. ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದಾರೆ ಎಲ್ಲ ಕಡೆ. ಆಚರಣೆ ಅಂಥೇಳಿ ಆಡಂಬರದಿಂದ ಸುಮ್ಮನೆ ದುಂದು ವೆಚ್ಚ ಮಾಡಿ ಆರ್ಕೆಸ್ಟ್ರಾ ಅದು ಇದು, ಆಮೇಲೆ ಸಿಕ್ಕಾಪಟ್ಟೆ ವಂತಿಗೆ ವಸೂಲಿ ಮಾಡಿ ಅಲ್ಲಿ ಇಲ್ಲಿ ದಬ್ಬಾಳಿಕೆಯಿಂದ ಮಾಡಿ ಅವೆಲ್ಲ ಮಾಡೋದಕ್ಕಿಂತ ಸಿಂಪಲ್ಲಾಗಿ ಒಂದು ಸಾಹಿತಿಕಾರರಿಗಾಗಲಿ ಅವರಿಗೆಲ್ಲ ಅವ್ರಿಗೆ ಕರೆದು ಒಂದು ಸನ್ಮಾನ ಮಾಡಿ ಅವರ ಒಂದು ಅಭಿಪ್ರಾಯವನ್ನು ತೆಗೆದುಕೊಂಡು ಕನ್ನಡ ರಾಜ್ಯೋತ್ಸವನ ಆಚರಿಸಿದ್ರೆ ಒಳ್ಳೆಯದು ಅಂತ ನನ್ನ ಭಾವನೆ. ಯಾಕಂದರೆ ಈಗಿನ ಮಕ್ಕಳಿಗೆ ಒಂದು ಕನ್ನಡದ್ದು ಇದರ ಅರಿವಾಗಲಿ ಏನಾಗಲಿ ಬ ಅಷ್ಟೊಂದು ಇಲ್ಲ. ಏನಂದರೆ ಇಂಗ್ಲೀಷು ಅದು ಅದರಲ್ಲೇ ಹೋಗ್ಬಿಟ್ಟಿದ್ದಾರೆ. ಕನ್ನಡದ ಅರಿವು ಮಕ್ಕಳಲ್ಲಿ ಮೂಡಿಸ್ಬೇಕು, ಹಾಗೆ ಜಾಗೃತಿಯನ್ನು ಮೂಡಿಸ್ಬೇಕು ಅಂತ ಹೇಳಿ ನನ್ನೊಂದು ಎರಡು ಮಾತನ್ನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು. ಅದೇ ನಾನು ಹೇಳಿದ್ನಲ್ಲ, ಆರ್ಕೆಸ್ಟ್ರಾ ಅದು ಇದು ಅಂತಾರೆ ಸುಮ್ಮನೆ ದುಂದು ವೆಚ್ಚ ಮಾಡೋದಕ್ಕಿಂತ ಆ ಒಂದು ಅದ್ರ ಬದಲು ಒಂದು ಒಂದು ಊಟದ ವ್ಯವಸ್ಥೆ, ಭೋಜನದ ವ್ಯವಸ್ಥೆ ಮಾಡಿ ಬಡವ ಬಡವರಿಗೆ ಒಂದು ಭೋಜನದ ವ್ಯವಸ್ಥೆನೂ ಮಾಡ್ಬೋದು, ಅದನ್ನು ಮಾಡ್ಬೋದು. ಹಾಗೆ ನಾನು ಹೇಳ್ದಂಗೆ ಒಂದು ಜಾನಪದ ಒಂದು ಸ ಒಂದು ಜಾನಪದದ ಒಂದು ಇದರದ್ದು ಸಂಗೀತದ ಒಂದು ಕಾರ್ಯಕ್ರಮ ಮಾಡಿ ಅದನ್ನು ಜನರಲ್ಲಿ ಅರಿವು ಮೂಡಿಸ್ಬೋದು. ಜಾನಪದ ಅಂದರೆ ಏನು ಅಂತಲೇ ಗೊತ್ತಿಲ್ಲ ಈಗಿನ ಮಕ್ಕಳಿಗೆ ಹೇಳ್ಬೇಕು ಅಂದರೆ ಜಾನಪದದ ಅರಿವು ಮೂಡಿಸ್ಬೋದು ಅವರಲ್ಲಿ. ಹಾಗೆಯೇ ಇನ್ನು ಈ ಥರ ಅನೇಕ ಕಾರ್ಯಕ್ರಮ ಮಾಡ್ಬೋದು, ಒಳ್ಳೊಳ್ಳೆ ಕಾರ್ಯಕ್ರಮಗಳು ಇದ್ದಾವೆ, ಮಾಡಬಾರ್ದು ಅಂತೇನಿಲ್ಲ. ಅಂದರೆ ನಾನು ಹೇಳೋ ಪ್ರಕಾರ ದುಂದು ವೆಚ್ಚ ಮಾಡಿ ಇದು ಮಾಡೋದಕ್ಕಿಂತ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಕನ್ನಡ ರಾಜ್ಯೋತ್ಸವ ಆಚರಿಸ್ಬೇಕು ಅಂತ ನನ್ನ ಭಾವನೆ.
ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಇಡೀ ಕರ್ನಾಟಕ ರಾಜ್ಯದವರಿಗೆ ತಿಳಿಸ್ತೀನಿ. ಕನ್ನಡ ರಾಜ್ಯೋತ್ಸವವನ್ನು ನಾವು ಕನ್ನಡಿಗರಾಗಿ ವಿಜೃಂಭಣೆಯಿಂದ ನಡೆಸಬೇಕಾಗಿರೋದು ನಮ್ಮ ಮೊದಲನೇದು ಆದ್ಯ ಕರ್ತವ್ಯ ಅದು. ಅದರಲ್ಲಿ ಕೆಲವೊಂದಿಷ್ಟು ಸಾಧಕ ಬಾಧಕಗಳನ್ನು ನಾವು ಸರಿ ಮಾಡ್ಕೊಬೇಕಾಗತ್ತೆ. ಹಿಂದೆ ಎಲ್ಲ ಒಂದೊಂದು ಸಂಘಟನೆಗಳು, ಕನ್ನಡ ಸಂಘಟನೆಗಳು ಈ ಒಂದೊಂದು ಏರಿಯಾಗಳಲ್ಲಿ ಒಂದೊಂದು ಕಾರ್ಯಕ್ರಮವನ್ನು ಮಾಡಿ ಸಣ್ಣ ಮಕ್ಕಳಿಗೆ ಅವರಿಗಿರೋ ಪ್ರತಿಭೆಗಳನ್ನು ಹೊರಹಾಕೋಂಥ ಒಂದು ವೇದಿಕೆ ಆಗ್ತಾಯಿತ್ತು. ಈಗಿನ ವಾತಾವರಣದಲ್ಲಿ ಬರೀ ದುಡ್ಡು ಎತ್ತುವಳಿ ಮಾಡಿ ಒಂದಿಷ್ಟು ಜನನ ಹೆದರಿಸಿ ಬೆದರಿಸಿ ದುಡ್ಡನ್ನು ಕಲೆಕ್ಷನ್ ಮಾಡಿ ದೊಡ್ಡದಾಗಿ ಏನೋ ವೈಭವೀಕರಣ ಮಾಡೋ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಕೆಲವೊಂದಿಷ್ಟು ಜನ ಮಾಡ್ತಾರೆ. ಅವ್ರ ಬಗ್ಗೆ ನಾವು ಯಾರ್ದು ಬಗ್ಗೆ ಹೆಸರಲ್ಲಿ ಹೇಳೋಕ್ಕೆ ಹೋಗಲ್ಲ. ಆದರೆ ಆ ರೀತಿ ಆಗಬಾರ್ದು. ಇದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡೋದಾಗಬೇಕು, ಸಮಾಜಕ್ಕೆ ಮಾರಕವಾಗಿರೋಂಥ ಒಂದು ಮೆಸೇಜ್ ಪಾಸ್ ಆಗಬಾರ್ದು. ನಾನು ವಿನಂತಿ ಮಾಡ್ಕೊಳೋದಿಷ್ಟೇ, ಕನ್ನಡ ಪರವಾಗಿರೋವಂಥ ಸಂಘಟನೆಗಳು ಒಳ್ಳೆಯ ಒಂದು ಪ್ರತಿಮೆಗಳನ್ನು ಹೊರಹಾಕೋಕ್ಕೆ ಒಂದು ಕನ್ನಡ ವೇದಿಕೆಗಳು ತುಂಬ ದೊಡ್ಡದಾಗಿ ಕರ್ನಾಟಕದಲ್ಲಿ ಸಾಕಷ್ಟು ವೇದಿಕೆಗಳಿದ್ದಾವೆ. ಆ ರೀತಿ ಒಂದು ಮಕ್ಕಳಿಗೆಲ್ಲರಿಗೂ, ಅನಾಥ ಮಕ್ಕಳಿಗೆ ಅವ್ರಿಗೆ ಪ್ರೋತ್ಸಾಹ ಆಗುವಂಥ ಕನ್ನಡ ಪರ ಒಂದು ಒಂದು ತಿಳುವಳಿಕೆಯನ್ನು ಅವರಿಗೆ ವ್ಯಕ್ತಪಡಿಸಬೇಕು. ಹಾಗೆ ಕನ್ನಡದ ಬಗ್ಗೆ ಅಭಿಮಾನ ಅವ್ರಿಗೆ ಬರಬೇಕು. ಕನ್ನಡಿಗರು ಅನ್ನೋದು ನಮಗೆ ಹೆಮ್ಮೆ ಇದೆ. ಅದು ಈಗಿನ ಜನ್ರೇಷನ್ನ ಸಣ್ಣ ಮಕ್ಕಳಿಗೆ ಅದು ಅವರಿಗೆ ಗೊತ್ತಾಗಬೇಕು. ಕನ್ನಡ ಅಂದರೆ ಏನು, ಕರ್ನಾಟಕ ಅಂದರೆ ಏನು, ಈ ಆಚರಣೆ ನಾವು ಯಾಕೆ ಮಾಡ್ತಾಯಿದ್ವಿ ಅನ್ನೋದು ಅವರಿಗೆ ಅರ್ಥ ಆಗಬೇಕು. ಆ ರೀತಿಯಾದ ಕಾರ್ಯಕ್ರಮಗಳನ್ನು ಮಾಡಿ ಈ ಕನ್ನಡಕರ ಕನ್ನಡ ರಾಜ್ಯೋತ್ಸವವನ್ನು ಈ ಸೂರ್ಯಚಂದ್ರ ಇರೋ ತನಕನೂ ಈ ಒಂದು ನಡೀತಾ ಇರಬೇಕು. ಇದು ಕರ್ನಾಟಕದಲ್ಲಿ ಮಾತ್ರ ಆಗೋದು, ಇನ್ನೆಲ್ಲೂ ಆಗಲ್ಲ. ಇದಕ್ಕೆಲ್ಲ ಕನ್ನಡ ಪರ ಸಂಘಟನೆಗಳು ಪ್ರೋತ್ಸಾಹ ಮಾಡಬೇಕು ಅಂತೇಳಿ ನಾವು ವಿನಂತಿ ಮಾಡ್ಕೊತಾ ಇದ್ದೀನಿ.
ಮೊಟ್ಟ ಮೊದಲನೇದಾಗಿ ನಾಡಿನ ಎಲ್ಲ ಜನರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವ ಅಂದರೆ ನವೆಂಬರ್ ತಿಂಗಳಿಗೆ ಒಂದೇ ಸೀಮಿತ ಆಗಬಾರ್ದು. ಎಲ್ಲೇ ಹೋಗಲಿ, ಯಾವತ್ತೂ ಹೋಗಲಿ, ನಮ್ಮ ನೆಲ ನಮ್ಮ ಜಲ ಕನ್ನಡ, ಇದು ಯಾವತ್ತೂ ನಾವು ಮರಿಬಾರ್ದು. ಕನ್ನಡ ರಾಜ್ಯೋತ್ಸವ ಚೆನ್ನಾಗಿ ಆಚರಣೆ ಆಗ್ತಾಯಿದೆ ಎಲ್ಲ ಕಡೆಯೂ. ಬಟ್ ಇದು ನವೆಂಬರ್ ಒಂದೇ ತಿಂಗಳಿಗೆ ಕಾನ್ಸೆಪ್ಟ್ ಆಗಿರ್ಬಾರ್ದು. ಎಲ್ಲ ಟೈಮಲ್ಲೂ ಕನ್ನಡನ ತುಂಬ ಮೇಲ್ ಮೇಲ್ಭಾಗವಾಗಿ ನಾವು ಬಳಸ್ಬೇಕು ಕನ್ನಡನ ತುಂಬ ಚೆನ್ನಾಗಿ. ಕೆಲವ್ರು ಗೊತ್ತಿದ್ದು ಮಾತಾಡಲ್ಲ, ಕನ್ನಡ ಮಾತಾಡೋಕೆ ಹಂಗೆ ಯಾವತ್ತೂ ಮಾಡಬಾರ್ದು. ನಮ್ಮ ಮಾತೃಭಾಷೆ, ಕರ್ನಾಟಕದ ಮಾತೃಭಾಷೆ ಕನ್ನಡ, ಇದಕ್ಕೆ ನಾವು ತುಂಬ ಒತ್ತು ಕೊಡಬೇಕು. ಮತ್ತು ಈಗಿಂದಲೇ ಮಕ್ಕಳಿಗೂ ಅಷ್ಟೇ ಶಾಲೆಗಳಲ್ಲಿ ಶಾಲೆಗಳಲ್ಲಿ ಸಹ ಒಳ್ಳೆಯ ಯೂಸ್ ಮಾಡ್ಬೇಕು ಕನ್ನಡ ಅನ್ನೋದು. ಬರೀ ಇಂಗ್ಲೀಷೇ, ಎಲ್ಲರೂ ಇಂಗ್ಲೀಷ್ ಇಂಗ್ಲೀಷ್ ಅಂತ ಇದು ಮಾಡ್ತಾಯಿದ್ದಾರೆ. ಬಟ್ ಕನ್ನಡಕ್ಕೂ ನಮ್ಮದೇ ಆದ ಮಹತ್ವ ಇದೆ. kuvempu ಅವರು, the Ra Bendre ಅವರು ಎಲ್ಲ ಆಳಿದ್ದು ಎಲ್ಲ ಇದು ಹೆಸರು ಕೊಟ್ಟಿದ್ದಾರೆ, ಕೀರ್ತಿ ತಂದು ಕೊಟ್ಟಿದ್ದಾರೆ. ಅದನ್ನೇ ಉಳಿಸ್ಕೊಂಡು ಹೋಗಬೇಕು ಚೆನ್ನಾಗಿ. ಕನ್ನಡ ರಾಜ್ಯೋತ್ಸವದ ಜೊತೆಗೆ ಕನ್ನಡದ ಬಗ್ಗೆ ಸ್ವಲ್ಪ ಇನ್ನೂ ಹೆಚ್ಚು ಒಲವು ಕೊಟ್ಬಿಟ್ಟು ಜನರಿಗೆ ಖುಷಿ ಮಾ ರಾಜ್ಯೋತ್ಸವ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ ಪಾಪ ಎಲ್ಲ ಕಡೆಯೂ. ಬಟ್ ಇದು ನವೆಂಬರ್ ತಿಂಗಳಿಗೆ ಒಂದೇ ಸೀಮಿತ ಆಗೋದು ಬೇಡ. ಎನ್ನ ಎನ್ನ ಎಲ್ಲ ಟೈಮಲ್ಲೂ ಕನ್ನಡನ ಯಥೇಚ್ಛವಾಗಿ ಬೆಳೆಸೋಣ. ಮತ್ತು ಈ ಕನ್ನಡ ರಾಜ್ಯೋತ್ಸವನ ಹೆಸ್ರು ಟೈಮಲ್ಲಿ ಆದಷ್ಟು ಪ ಬಡವ್ರ ಮಕ್ಕಳಿಗೆಲ್ಲ ಸ್ವಲ್ಪ ಅನುದಾನ ಹೆಲ್ಪ್ ಆಗೋಂಥದ್ದು ಕಾನ್ಸೆಪ್ಟ್ಗಳು ಮಾಡಿಬಿಟ್ರೆ ಅವ್ರಿಗೊಂದು ಯೂಸ್ ಆಗತ್ತೆ ಆಗತ್ತೆ. ಸುಮ್ಮನೆ ಅನಾವಶ್ಯಕವಾಗಿ ಇದು ಮಾಡೋಕ್ಕಿಂತ ಮಕ್ಕಳಿಗೆ ಕನ್ನಡದ ಬಗ್ಗೆ ಒಲವು ಮೂಡಿಸ್ಬಿಟ್ಟು, ಅರಿವು ಮೂಡಿಸ್ಬಿಟ್ಟು ಅವರಿಗೂ ಪಾಪ ಒಳ್ಳೆ ಪಠ್ಯಪುಸ್ತಕಗಳು ಕೊಡೋದು ಕನ್ನಡದ ಬಗ್ಗೆ, ಹಳೇ ನಮ್ಮ ಕವಿಗಳದ್ದು ಅವ್ರದ್ದೆಲ್ಲ ಸ್ವಲ್ಪ ಅವರಿಗೂ ಸ್ವಲ್ಪ ಬಿಡಿಸಿ ಹೇಳಿದಾಗ ಅವರಿಗೂ ಸ್ವಲ್ಪ ಒಂದು ಚೆನ್ನಾಗಿ ಅನುಕೂಲ ಆಗುತ್ತೆ.
ಒಟ್ಟಾರೆ ಒಳ್ಳೆಯದಾಗಲಿ ಎಲ್ಲರಿಗೂ. ಕನ್ನಡೋತ್ಸವ ಮತ್ತೊಂದು ಸತಿ ಹೇಳ್ತಾ ಇದ್ದೀನಿ, ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಪರ ಕನ್ನಡ ಪರ ಅಂತ ಕನ್ನಡ ಎಲ್ಲ ಮಾತಾಡ್ತಾರೆ. ಆದರೆ ನವಂಬರ್ ಡಿಸೆಂಬರ್ ತಿಂಗಳು ಮುಗಿದ ಮೇಲೆ ಕನ್ನಡ ಬಗ್ಗೆ ಯಾರು ಏನೂ ಹೇಳಲ್ಲ. ಈಗ ಕರ್ನಾಟಕದಲ್ಲಿ ಕನ್ನಡ ಅನ್ನೋದು ಹೋಗ್ತಾ ಇದೆ. ಈಗ ಅನ್ಯ ಭಾಷೆ ಎಲ್ಲರೂ ಬರ್ತಿದ್ದಾರೆ ಈಗ, ಆಯಿತಾ. ಮೊದಲು ಮೊದಲು ಮರಾಠಿ ಬಂದರು ಅಂದರು, ಮರಾಠಿಲಿ ಬಂದಾಯಿತು. ಲಾಸ್ಟ್ ಹಿಂದಿ ಮಾತ್ರ ಹಿಂದಿಯವ್ರು ಬಂದಾತು, ಆಯ್ತಾ. ಆ ಕಡೆಯಿಂದ ನಿಮಗೆ ರೋಹಿಂಗ್ಯಗಳು ಬಂದು ಅವರು ಈಗ ಕನ್ನಡದಲ್ಲಿ ಬಂದಾಯಿತು. ಈ ಕಡೆ ಬೆಂಗಳಸುಗಳು ಕರ್ನಾಟಕಕ್ಕೆ ಬಂದಾಯಿತು. ಎಲ್ಲ ಭಾಷೆಗಳು ಕರ್ನಾಟಕಕ್ಕೆ ಬಂದಾಗ ಕನ್ನಡ ಅನ್ನೋದು ಸತ್ಯನಾಶ ಹೋಗ್ತಾ ಇದೆ ಕನ್ನಡದಲ್ಲಿ, ಆಯಿತಾ. ಕನ್ನಡ ಪರ ಸಂಘಟನೆಗಳು ಸುತ್ತ ಏನೂ ಮಾಡ್ತಾಯಿಲ್ಲ. ಅವ್ರೀಗ ದುಡ್ಡು ಬೇಕು, ಅವ್ರಿಗೆ ಕೆಲಸ ಮಾಡಬೇಕು. ದುಡ್ಡು ಕೊಟ್ಟರೆ ಮಾತ್ರ ಕನ್ನಡ ಪರ ಸಂಘಟನೆಗಳು ಬೆಂಗಳೂರು ಹೋರಾಟಗಳು ಮಾಡ್ತಾರೆ. ಅಲ್ಲಲ್ಲಿ ಅದು ಬಿಟ್ಟು ಮತ್ತೆ ಏನು ಮಾಡಲ್ಲ. ಈಗ ಬೆಳಗಾವಿಯಲ್ಲಿ ಎಮ್ ಇ ಎಸ್ನವರು ಗಲಾಟೆ ಮಾಡ್ತಿದ್ದಾರೆ. ನೆಕ್ಸ್ಟ್ ಎಲೆಕ್ಷನ್ ಈಗ ಶುರು ಆಯಿತು, ಅಲ್ಲಿ ಮಾಡ್ತಾರೆ. ಕನ್ನಡ ಪರ ಎಲ್ಲಿ ಮಾಡ್ತಾರೆ? ಬೆಳಗಾವಿನ ಗಲಾಟೆ ಮಾಡೋ ಇದು ಮಾಡಲ್ಲ, ಸ್ಟ್ರೈಕ್ ಮಾಡಲ್ಲ ಅವರು, ಬೆಂಗಳೂರು ಸ್ಟ್ರೈಕ್ ಮಾಡ್ತಾರೆ. ಅವರಿಗೆ ಇದ್ದರೆ, ಅವರಿಗೆ ಇದು ಇದ್ದರೆ, ತಾಕತ್ತಿದ್ರೆ ಬೇಕಾದ್ರೆ ಬೆಳಗಾವಿಲಿ ಮಾಡಲಿ ಅವರು, ಕನ್ನಡಪರದವರು ಅಲ್ಲಿ ಮಾಡಲ್ಲ ಅವರು, ಇಲ್ಲಿ ಬೆಂಗಳೂರಲ್ಲಿ ಮಾಡ್ತಾರೆ. ಎಲ್ಲ ಸೇರ್ಕೊಂಡ್ಬಿಟ್ಟು ಕ ಏನು ಅಧ್ಯಕ್ಷ ಬೇಕು, ಉಪಾಧ್ಯಕ್ಷ ಬೇಕು ಕನ್ನಡ ಪರವಾಗಿ. ಅದನ್ನು ಬಿಟ್ಟು ಮತ್ತೇನು ಕನ್ನಡ ಪರವಾಗಿ ಕೆಲಸಗಳು ಏನು ಮಾಡ್ತಾ ಇಲ್ಲ, ಯಾರು ಏನು ಮಾಡ್ತಾ ಇಲ್ಲ. ಹೇಳೋಕ್ಕಷ್ಟೇ ಕನ್ನಡ. ಈಗ ಎಲ್ಲ ಕನ್ನಡಗಳು ಈಗ ಪೂರ್ತಿ ಈಗ ಇರೋದು ಐವತ್ತೆರಡು ಭಾಷೆ, ಒಟ್ಟು ಐವತ್ತೆರಡು ಅಕ್ಷರಗಳಿದ್ದಾವೆ ಕನ್ನಡದಲ್ಲಿ, ಅದನ್ನು ಹೋಗ್ತದೆ ಈಗ. ಈಗ ಖಾಲಿ ಇಪ್ಪತ್ತಾರು ಅಕ್ಷರ ಏನಿದೆಯಲ್ಲ ಇಂಗ್ಲೀಷ್ ಭಾಷೆ, ಅದಕ್ಕೆ ಜನ ಹೋಗ್ತಾರೆ ಅಷ್ಟೇ, ಪ್ರತಿಯೊಂದೂ ಅಷ್ಟೇ.
ಯಾ ನಮ್ಮ ಕನ್ನಡನ ಉಳಿಸ್ಬೇಕು ಅಂದರೆ ಯಾವ ಥರ ನಾವು ಮುಂದೆ
ಕನ್ನಡನ ಉಳಿಸ್ಬೇಕಂದ್ರೆ ಅವರು ಈಗ ಕೆಳ ಕೆಳಮಟ್ಟದಿಂದ ಮಾಡಬೇಕು. ಯಾರು ಮಾಡ್ತಾರೆ? ಯಾರೂ ಮಾಡ್ತಾ ಇಲ್ಲ.
ಯಾವ ರೀತಿ ಕಾರ್ಯಕ್ರಮ ಮಾಡಿದ್ರೆ ಒಳ್ಳೇದು ಸರ್?
ಯಾವ ರೀತಿ ಕಾರ್ಯಕ್ರಮಗಳಂದ್ರೆ ನೀವೀಗ ಬೀದಿ ಬೀದಿಯಲ್ಲಿ ಆರ್ಕೆಸ್ಟ್ರಾಗಳು ಮಾಡಿದರೆ ಕನ್ನಡ ಪರ ಆಗಲ್ಲ ಅದು. ಪ್ರತಿಯೊಂದು ಮನೆ ಮನೆಗೆ, ಮನೆ ಅಂಗಡಿಗಳಿಗೆ ಹೋಗ್ಬಿಟ್ಟು ಆಗ ಕನ್ನಡ ಬಗ್ಗೆನೇ ಅವರಿಗೆ ಇದು ತಿಳುವಳಿಕೆ ಹೇಳಬೇಕು. ನಮ್ಮ ನಮ್ಮದಿರೋ ಹಳೆಗನ್ನಡ ಎಲ್ಲಿಂದ ಇದೆ ಅಲ್ಲಿಂದಲೇ ಅವ್ರಿಗೆ ಪ್ರಾರಂಭ ಮಾಡೋದು ಆಗತ್ತೆ. ಅವ್ರು ಏನು ಯಾವುದನ್ನು ಮಾಡೋದಿಲ್ಲ. ಮನೆ ಮನೆಗೆ ಹೋಗ್ಬಿಟ್ಟು ಜನರ ಪರವಾಗಿ ಹೇಳಿ ಅವ್ರಿಗೆ ಕನ್ನಡ ಬಗ್ಗೆ ಅರಿವಿಗೆ ಹೇಳಬೇಕು. ಹೌದ್ರಾ? ಕನ್ನಡದಲ್ಲಿ ಜಾನಪದ ಆಗಲಿ, ಸಂಗೀತ ಆಗಲಿ, ನಿಮಗೆ ಯಕ್ಷಗಾನ ಆಗಲಿ, ಎಲ್ಲವೂ ಇದರಲ್ಲಿದೆ, ಕನ್ನಡದಲ್ಲಿದೆ. ಅದನ್ನು ಬಿಟ್ಟು ಅವರು ಬೇರೆ ಭಾಷೆಗಳೆಲ್ಲ ಮಾಡ್ಕೊಂತಿದ್ದಾರೆ, ಹೌದ್ರಾ? ಎಲ್ಲಿ ಈಗ ಯಾವುದೇ ಫಿಲಮ್ ತೊಗೊಳ್ರಿ, ಫಿಲ್ಮ್ ಸುದನು ಕರೆಕ್ಟಾಗಿ ಇಲ್ಲ ಈಗ ಕನ್ನಡ ಬಗ್ಗೆ ಯಾವ ಯಾವುದೂ ಇಲ್ಲ. ಹೇಳದಷ್ಟೇ ಕನ್ನಡ ಕನ್ನಡದ ಮಾತು. ಅದು ನವಂಬರ್ ಡಿಸೆಂಬರ್ ಮುಗಿತಾ ಜನವರಿನ ಮತ್ತು ಹಳೆಯ ರಾಗ ಮತ್ತು ಹಳೆಯದೇ ಶುರು ಮಾಡೋದು. ಇನ್ನು ಆಟೋದವ್ರು ಒಂದು ಕನ್ನಡ ಪರದ ಒಂದು ಹಾಕೊಂಡು ತಿರ್ಗಾಡ್ತಾರೆ ಅಷ್ಟೇ ಆಟೋಗಳಲ್ಲಿ. ಈಗ ಕನ್ನಡ ಬಾವುಟ ಹಿಡ್ಕೊಂಡು ಅದು ಬಿಟ್ಟು ಅದನ್ನು ಬಿಟ್ಟರೆ ಬೇರೆ ಯಾರು ಕನ್ನಡ ಬಗ್ಗೆ ಹಾಕಂತ ಇಲ್ಲ, ಹೌದ್ರಾ? ಏನೇನು ಹಾಕಂತ ಇಲ್ಲ. ಅದೇ ನಿಮಗೆ ನಿಮ್ಗೆ ಹೇಳ್ತೀನಿ ಅಷ್ಟೇ ನಾನು. ನಮಸ್ಕಾರ.
ಅಂದರೆ ನಮ್ಮ ಕರ್ನಾಟಕದಲ್ಲಿ ಭಾಳ ದೊಡ್ಡ ಹೆಮ್ಮೆಯ ವಿಷಯ. ಯಾಕೆ ನಾವು ಕನ್ನಡಿಗರು. ಕನ್ನಡ ರಾಜ್ಯೋತ್ಸವ ಸ್ವಲ್ಪ ಶಾಂತ ರೀತಿಯಾಗಿ ಕನ್ನಡವನ್ನೇ ಯೂಸ್ ಮಾಡಿ ಜನರಿಗೆ ಕನ್ನಡವನ್ನು ತಲುಪಿಸುವಾಗೆ ಮಾಡಬೇಕು. ಯಾಕೆಂದರೆ ನಮ್ಮ ಕರ್ನಾಟಕದಲ್ಲಿ ತುಂಬ ಹಿಂದೆ ಇದೆ ಕನ್ನಡ. ಎಲ್ಲ ತಮಿಳು, ತೆಲುಗು ಮತ್ತು ಅವರು ಇವರು ಬಂದೆಲ್ಲ ಕನ್ನಡ ದೂರ ಮಾಡಿದ್ದಾರೆ. ಆದರೆ ನಾವು ಕನ್ನಡಿಗರಾಗಿ ಕನ್ನಡವನ್ನು ಹತ್ತಿರ ಮಾಡಬೇಕಂತ ಭಾಳ ಆಸೆ ಪಡ್ತೀವಿ. ಚಂದ ರೀತಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಿಸ್ಬೇಕಂತ ನನ್ನ ಆಸೆ.
ಈಗ ಪುಟ್ ಪುಟ್ಟ ಮಕ್ಕಳಲ್ಲಿ ಕನ್ನಡದ ಅರಿವು ತರಿಸೋದಾದ್ರೆ ಹೆಂಗೆ?
ಪುಟ್ಟ ಪುಟ್ಟ ಮಕ್ಕಳಿಗೆ ಕನ್ನಡದ ಅರಿವು ತೋರಿಸ್ಬೇಕಂದ್ರೆ ನಾವು ಹೇಗೆ ನಡ್ಕೊಳ್ತೀವೋ ಅವು ಆ ಹುಡುಗರು ಹಾಗೇ ಬರುತ್ತೆ. ನಾವು ಮಕ್ಕಳೆದುರಿಗೆ ಇಂಗ್ಲೀಷ್ ಹೇಳೋದು, ತಮಿಳು ಮಾತಾಡೋದು, ಕನ್ನ ಕೊಂಕಣಿ ಮಾತಾಡೋದು, ಯಾವ್ಯಾವುದೋ ಭಾಷೆಯಲ್ಲಿ ಮಾತಾಡಿದ್ರೆ ಅವರಿಗೆ ಅರಿವು ಆಗೋದಿಲ್ಲ. ಅವ್ರು ಯಾವ ಯಾವುದಕ್ಕೂ ಒಂದು ನಾವು ಕನ್ನಡದಲ್ಲೇ ಮಾತಾಡಬೇಕು ಅನ್ನೋದು ಅವರಿಗೆ ಮನಸ್ಥಿತಿ ಬರುವ ಹಾಗೆ ನಾವು ಅವ್ರ ಹತ್ರ ನಡ್ಕೊಳ್ಬೇಕು, ನಮ್ಮ ಅಭಿಪ್ರಾಯ.
ಅಂತ ಅಂದ್ರೆ ಅಂಥವ್ರು ಏನು ಹೇಳ್ತೀರಿ?
ಅದು ಅದು ಬಹಳ ತಪ್ಪಿದೆ. ಅದು ಮಾಡಲಿಕ್ಕೆ ಕಾರಣ ಯಾರು? ನಾವೇ, ನಮ್ಮ ಸರ್ಕಾರನೇ ಕಾರಣ ಅದಕ್ಕೆ. ಇವಾಗ ನೋಡಿ, ಸರ್ಕಾರ ಬಿಗಿ ಇದ್ದರೆ ಕರ್ನಾಟಕದಲ್ಲಿ ಕನ್ನಡನೇ ಮಾತಾಡಬೇಕು, ಕನ್ನಡ ಬಿಟ್ಟು ಏನು ಮಾತಾಡಬಾರ್ದು. ಈಗ ತಮಿಳ್ನಾಡಿಗೆ ಹೋಗಿ ನೀವು, ತಮಿಳ್ನಾಡಲ್ಲಿ ಏನು ಕೊ ತಮಿಳು ಇಲ್ಲದೆ ಬೇರೆ ಭಾಷೆಯೇ ಇಲ್ಲ. ಇಂಗ್ಲೀಷ್ ಮಾತಾಡೋದು ಅವ್ರು ತಮಿಳಲ್ಲಿ ಮಾತಾಡ್ತಾರೆ. ಯಾವುದೂ ಇಲ್ಲ ಲ್ಯಾಂಗ್ವೇಜು, ತಮಿಳು ಒಂದೇ ಅವ್ರ ಹತ್ರ ಇರೋದು. ಅದರಿಂದ ನಾವು ಈಗ ಕರ್ನಾಟಕದಲ್ಲಿ ನಮ್ಮ ರಾಜ್ಯ ಸರ್ಕಾರದವರು ಅಷ್ಟೇ ಕನ್ನಡಕ್ಕೆ ಭಾಳ ಮಾನ್ಯತೆ ಕೊಡಬೇಕಂತ ನಾನು ಕಳಕಳಿಯಾಗಿ ಸರ್ಕಾರಕ್ಕೆ ಬೇಡ್ಕೊಳ್ತೀನಿ.
ಕಡೆ ಕೆಡ್ತಿದ್ದಾರೆ ಅಂಥ ಪೋಷಕರಿಗೆ ಏನು ಹೇಳ್ತೀರಿ?
ಅಲ್ಲ, ಅದು ತಪ್ಪಾಗ್ತದೆ. ಅದು ಸರಿ ಸಮಾನ ಅಂದರೆ ನಾವು ಕನ್ನಡನೂ ಇರಬೇಕು, ಇಂಗ್ಲೀಷ್ ಮೀಡಿಯಮ್ ಅವರಿಗೆ ಇಂಗ್ಲೀಷನ್ನೇ ಇರಬೇಕು, ಇಂಗ್ಲೀಷಲ್ಲಿ ಮಧ್ಯೆ ಕನ್ನಡನೂ ಇರಬೇಕು. ಕನ್ನಡ ಮರ್ತೋಗಬಾರ್ದು. ಈಗ ಈಗ ಸರ್ಕಾರದವ್ರು ಏನು ಮಾಡಬೇಕು, ಕನ್ನಡದಲ್ಲಿ ಹೇಳುವಂಥ ಜಾಸ್ತಿ ಇರಬೇಕು, ಇಂಗ್ಲೀಷ್ನಲ್ಲಿ ಹೇಳುವಂಥ ಇಂಗ್ಲೀಷಲ್ಲಿ ಮಾತಾಡಲಿ. ಇಂಗ್ಲೀಷ್ ಅಂದರೆ ಇವಾಗ ಎಜುಕೇಷನ್ ಬೇಕೇ ಬೇಕು, ಬಟ್ ಕನ್ನಡವನ್ನು ಬಿಟ್ಟುಕೊಡ್ಬಾರ್ದು ಅಂತ ನಮ್ಮ ಅಭಿಪ್ರಾಯ.
ಯಾವ ರೀತಿ?